ನಮಸ್ಕಾರ. ಆವಿಷ್ಕಾರ ಯೋಗ ಮತ್ತು ಅಭಿಮತ ಚಾಲನಾ ಸಹಯೋಗದೊಂದಿಗೆ ಅಂತರಾಷ್ಟ್ರೀಯ ಯೋಗ ದಿನಾಚರಣೆಯ ಪೂರ್ವಭಾವಿಯಾಗಿ ನಾವೊಂದಷ್ಟು ಯೋಗದ ಅಭ್ಯಾಸಕ್ಕೆ ನಾವು ಸಿದ್ಧತೆ ಮಾಡ್ತಾ ಒಂದಷ್ಟು ಸರಣಿ ಕಾರ್ಯಕ್ರಮದಲ್ಲಿ ಯೋಗದ ಅಭ್ಯಾಸದ ಕ್ರಮವನ್ನು ತಿಳ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡಿದ್ದೀವಿ. ವಿಶೇಷವಾಗಿ ಈ ಸರಣಿ ಕಾರ್ಯಕ್ರಮದಲ್ಲಿ ಪ್ರಾಯೋಗಿಕವಾಗಿ ಅಭ್ಯಾಸ ಮಾಡಬಹುದಾದಂತಹ ಯೋಗಾಸನಗಳ ಪ್ರಾಣಾಯಾಮ, ವಿಶ್ರಾಂತಿ ಕ್ರಮ ಮತ್ತು ಧ್ಯಾನದ ಕ್ರಮವನ್ನು ತರಬೇತಿ ನೀಡುವುದು ಈ ಕಾರ್ಯಕ್ರಮದ ಉದ್ದೇಶ. ಈಗಾಗಲೇ ನಾವು ಪ್ರಾರಂಭದಲ್ಲಿ ಯೋಗ ಅಭ್ಯಾಸ ಮಾಡುವಂಥ ವಿಧಾನದ ಪ್ರಾರಂಭದ ಆಸನ ಸ್ವಸ್ತಿಕಾಸನವನ್ನು ಅಭ್ಯಾಸ ಮಾಡಿ ಪ್ರಾರ್ಥನೆಯಿಂದ ನಮ್ಮ ಅಭ್ಯಾಸ ಪ್ರಾರಂಭ ಮಾಡುವ ವಿಧಾನವನ್ನು ಕಲಿತಿದ್ದೀವಿ. ಅದಾದ ನಂತರ ಒಂದಷ್ಟು ನಿಂತುಕೊಂಡು ಮಾಡುವಂಥ ಯೋಗಾಸನಗಳನ್ನು ಕಲಿತಿದ್ದೀವಿ, ಕುಳಿತುಕೊಂಡು ಮಾಡುವಂಥ ಯೋಗಾಸನಗಳನ್ನು ಕಲಿತಿದ್ದೀವಿ. ಗಮನಿಸಲಿಕ್ಕೆ ಸಾಧ್ಯ ಆಗದವರು ಯೂಟ್ಯೂಬ್ ಮುಖಾಂತರ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಅವಕಾಶ ಇದೆ. ನಮ್ಮ ಅಭಿಮತ ಚಾನೆಲ್ನ ಯೂಟ್ಯೂಬ್ನಲ್ಲಿ ಅದು ಎಲ್ಲ ಲಭ್ಯ ಇದೆ. ಇವತ್ತು ವಿಶೇಷವಾಗಿ ನಾವು ಮಲಗಿ ಮಾಡುವಂತಹ ಒಂದಷ್ಟು ಯೋಗಾಸನಗಳನ್ನು ನಮಗೆ ಪರಿಚಯಿಸುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಯೋಗಾಸನಗಳು ಅದರದ್ದೇ ಆದಂತಹ ಒಂದು ಪ್ರಾಯೋಗಿಕ ಪದ್ಧತಿ ಅಥವಾ ಪ್ರೊಸೀಜರ್ಸ್ ಅಂತ ಇರ್ತದೆ. ಆ ಪ್ರೊಸೀಜರ್ಸನ್ನು ಹಂತ ಹಂತವಾಗಿ ನಾವು ಕಳೀತಾ ಹೋಗುವಂಥದ್ದು ಬಹಳ ಅಗತ್ಯ. ಇವತ್ತು ಮಲಗಿ ಮಾಡುವಂಥ ಆಸನಗಳಲ್ಲಿ ವಿಶೇಷವಾಗಿ ನಾನು ನಿಮಗೆ 4 ಆಸನಗಳನ್ನು ಪರಿಚಯಿಸ್ತೀನಿ. ಅದನ್ನು ಮುಂದಕ್ಕೆ ವಿವರಿಸ್ತಾನೆ ಹೋಗ್ತೇನೆ, ಅದರ ಪ್ರಯೋಜನಗಳೆಲ್ಲ. ಈ 4 ಆಸನಗಳಲ್ಲಿ ಒಮ್ಮೆ ಹೆಸರನ್ನು ಸೂಚಿಸ್ತೀನಿ. ಈ ಸರಣಿಯಲ್ಲಿ ಈ ದಿನದಲ್ಲಿ ನಮಗೆ 4 ಆಸನಗಳನ್ನು ಕಲಿಯಲಿಕ್ಕೆ ಸಾಧ್ಯ ಅನ್ನೋ ದೃಷ್ಟಿಯಿಂದ ಅದನ್ನು ವಿವರಿಸ್ತೀನಿ. ಪ್ರಾರಂಭದಲ್ಲಿ ಮಕರಾಸನ ಅಂತ ಒಂದು ಆಸನವನ್ನು ನಿಮಗೆ ಪರಿಚಯಿಸ್ತೀನಿ. ಮಕರ ಅಂತ ಹೇಳಿದರೆ ಮೊಸಳೆ ಅಂತ ಅರ್ಥ. ಮಕರದ ಆ ವಿನ್ಯಾಸವನ್ನು ಮೊಸಳೆಯ ವಿನ್ಯಾಸವನ್ನು ಕಾಣೋದ್ರಿಂದ ಅದನ್ನು ಮಕರಾಸನ ಅಂತ ಕರಿತೀವಿ. ಮಕರಾಸನ ಆದ ನಂತರ ನಾವು ಮಾಡುವಂಥ ಆಸನ ಭುಜಂಗಾಸನ. ಭುಜಂಗಾಸನ ಅಂತ ಹೇಳಿದರೆ ಕೋಬ್ರಾ ಅಥವಾ ಎಡೆ ಎತ್ತಿದ ಹಾವು ಅಂತ ಅರ್ಥ. ಹಾವಿನ ವಿನ್ಯಾಸ ಕಾಣೋದ್ರಿಂದ ಅದನ್ನು ಭುಜಂಗಾಸನ ಅಂತ ಕರಿತೀವಿ. ಅದರ ನಂತರ ನಾವು ಮಾಡುವಂಥ ಆಸನ ಶಲಭಾಸನ. ಶಲಭ ಅಂತ ಹೇಳಿದರೆ ಮಿಡತೆ, ಇನ್ಸೆಕ್ಟ್. ಮಿಡತೆಯ ವಿನ್ಯಾಸವನ್ನು ಕಾಣೋದ್ರಿಂದ ಈ ಆಸನಕ್ಕೆ ಮಿಡತೆ ಅಂತ ಹೆಸರು. ಅದಾದ ನಂತರ ಧನುರಾಸನ. ಧನುರ್ ಅಂತ ಹೇಳಿದರೆ ಬೋ, ಬಾಣ, ಬಾಣದ ಥರ ಬಿಲ್ಲು ಬಾಣಗಳಲ್ಲಿ ನಮ್ಮ ದೇಹವನ್ನು ಬಿಲ್ಲಿನ ಥರ ಬಗ್ಗಿಸುವಂತಹ ಒಂದು ವಿನ್ಯಾಸ ಧನುರಾಸನ. ಈ 4 ಆಸನವನ್ನು ನಾವು ಇವತ್ತು ಗಮನಿಸುವ. ಯೋಗಾಭ್ಯಾಸದ ವಿಶೇಷತೆ ಏನಂತ ಹೇಳಿದರೆ, ಪ್ರಕೃತಿಯಲ್ಲಿ ಎಷ್ಟು ಜೀವರಾಶಿಗಳಿದೆಯೋ, ಎಷ್ಟು ಜೀವ ಸಂತುಲನಗಳಿದೆಯೋ, ಪ್ರಾಣಿ, ಪಕ್ಷಿ, ಗಿಡ, ಮರ, ನದಿ, ಬೆಟ್ಟ, ಗುಡ್ಡ ಎಲ್ಲವನ್ನೂ ಒಂದು ವಿನ್ಯಾಸದ ರೂಪದಲ್ಲಿ ನಾವು ಕಾಣಬಹುದು. ಅಂತಹ ವಿನ್ಯಾಸವನ್ನು ನಮ್ಮ ದೇಹ ಪ್ರಕೃತಿಗೆ ಹೊಂದುವ ರೀತಿಯಲ್ಲಿ ಅದನ್ನು ಅನುಷ್ಠಾನ ಮಾಡುವಾಗ ಅದರ ಪ್ರಯೋಜನಗಳು ಸಹ ವಿಶೇಷವಾಗಿ ನಮಗೆ ಸಿಗಲಿಕ್ಕೆ ಪ್ರಾರಂಭ ಆಗ್ತದೆ. ಪ್ರಾರಂಭದಲ್ಲಿ ನಾವು ನಿಂತುಕೊಂಡು ಮಾಡುವ ಆಸನದಲ್ಲಿ ತಾಡಾಸನ ಮಾಡಿದ್ದೀವಿ, ಬೆಟ್ಟದ ವಿನ್ಯಾಸ, ವೃಕ್ಷಾಸನ ಮಾಡಿದ್ದೀವಿ, ಮರದ ವಿನ್ಯಾಸ, ಉಷ್ಟ್ರಾಸನ ಅಂತೇಳಿ ಒಂದು ಪ್ರಾಣಿಯ ವಿನ್ಯಾಸವನ್ನು ಮಾಡಿದ್ದೀವಿ. ಅದೇ ರೀತಿ ಇವತ್ತು ನಾವು ಕವಚಿ ಮಲಗಿ ಮಾಡುವಂಥ ಆಸನದಲ್ಲಿ ಒಂದಷ್ಟು ಪ್ರಾಣಿ ಅಥವಾ ಜೀವಸಂತುಲ, ಅದು ಹಾವಿನ ಆಗಿರ್ಬೋದು, ಕೀಟಗಳಾಗಿರ್ಬೋದು, ಕ್ರಿಮಿಗಳಾಗಿರ್ಬೋದು, ಅಂತಹ ವಿನ್ಯಾಸಗಳನ್ನು ನಾವು ಗಮನಿಸಲಿಕ್ಕೆ ಸಾಧ್ಯ ಆಗ್ತದೆ. ಇದು ಯೋಗದ ಒಂದು ವಿಶೇಷತೆ. ಆದರೆ ಆ ಅಭ್ಯಾಸಕ್ಕೆ ಮಾತ್ರ ಅದರದ್ದೇ ಆದಂತಹ ಕ್ರಮ ಇದೆ. ನಾನು ಪ್ರಾರಂಭದಿಂದಲೂ ಹೇಳ್ತಾ ಇರುವಂಥದ್ದು, ಯೋಗಾಭ್ಯಾಸ ಅಂತ ಹೇಳಿದರೆ ನಮ್ಮ ದೇಹವನ್ನು ದಂಡಿಸುವುದಲ್ಲ, ದೇಹವನ್ನು ಹಿಂಸಿಸುವುದೂ ಅಲ್ಲ, ದೇಹಕ್ಕೆ ಯಾವುದೇ ರೀತಿಯ ಪನಿಷ್ಮೆಂಟ್, ಶಿಕ್ಷೆಯನ್ನು ಕೊಡುವುದೂ ಅಲ್ಲ. ದೇಹವನ್ನು ಹದಗೊಳಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಈ ವಿನ್ಯಾಸಗಳನ್ನು ಸದ್ಬಳಕೆ ಮಾಡಿಕೊಳ್ಬೋದು. ನಾವು ನಮ್ಮ ದೇಹವನ್ನು ಆರೋಗ್ಯವಾಗಿಡೋದಕ್ಕೆ ಹಲವಾರು ಸಾಧನಗಳಿದೆ, ಹಲವಾರು ಅಭ್ಯಾಸ ಕ್ರಮಗಳಿದೆ. ಅದರಲ್ಲಿ ಬಹಳ ಶಾಸ್ತ್ರೀಯವಾದ ಮತ್ತು ವೈಜ್ಞಾನಿಕವಾದ ಅಭ್ಯಾಸ ಕ್ರಮಗಳಲ್ಲಿ ಯೋಗಾಸನನೂ ಒಂದು. ಯಾಕೆಂತ ಹೇಳಿದರೆ, ಯೋಗಾಭ್ಯಾಸ ಮಾಡ್ತಾ ಹೋದಾಗೆ ಶಾಸ್ತ್ರೀಯವಾಗಿ ಅದಕ್ಕೆ ಅದರದ್ದೇ ಆದಂಥ ಹಿನ್ನೆಲೆಗಳು, ಅರ್ಥಗಳು, ಅದರ ವಿಶೇಷತೆಗಳು ನಮಗೆ ಶಾಸ್ತ್ರೀಯ ಗ್ರಂಥ, ಕ್ಲಾಸಿಕಲ್ ಟೆಕ್ಸ್ಟ್ ಬುಕ್ಕಿನಲ್ಲಿ ವಿವರಣೆ ಸಿಗ್ತದೆ. ಅದರ ವೈಜ್ಞಾನಿಕ ಪ್ರಯೋಜನಗಳು ಇವತ್ತಿನ ಸಂಶೋಧನೆ ಮುಖಾಂತರ ನಮಗೆ ಅದು ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆಗಿರುವಾಗ ಒಂದು ಅತ್ಯುತ್ತಮವಾದಂತಹ ಅಭ್ಯಾಸ ಕ್ರಮವಾಗಿ ನಾವು ಯೋಗಾಸನವನ್ನು ಬಳಕೆ ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇದೆಲ್ಲದಕ್ಕಿಂತಲೂ ಮುಖ್ಯವಾಗಿ ಇಡೀ ಯೋಗಾಭ್ಯಾಸದ ಉದ್ದೇಶ ನಾವು ಪ್ರಾರಂಭದಲ್ಲಿ ಹೇಳಿದ ರೀತಿಯಲ್ಲಿ ಚಿತ್ತವೃತ್ತಿ ನಿರೋಧ, ನಮ್ಮ ಚಿತ್ತವನ್ನು ಹತೋಟಿಗೆ ತಂದುಕೊಳ್ಳುವಂತಹ, ಅದರ ಮೇಲೆ ಒಂದು ನಿಯಂತ್ರಣ ಸಾಧಿಸುವಂತಹ ಒಂದು ಪ್ರಯತ್ನವಾಗಿ ನಾವು ಯೋಗಾಭ್ಯಾಸನ ಅನುಷ್ಠಾನ ಮಾಡುವಾಗ ಆಸನಗಳು ಬಹಳ ಮುಖ್ಯವಾಗಿ ಅದಕ್ಕೆ ಸಹಾಯಕ್ಕೆ ಬರ್ತದೆ. ಯಾಕೆಂತೇಳಿದರೆ, ಯಾವಾಗ ನಾವು ಯೋಗಾಸನವನ್ನು ದೇಹ, ಉಸಿರು, ಮನಸ್ಸಿನ ಸಂಯೋಗದೊಟ್ಟಿಗೆ, ಅಂದರೆ ಕೋಆರ್ಡಿನೇಷನ್ ಒಟ್ಟಿಗೆ ನಾವು ಅಭ್ಯಾಸ ಮಾಡ್ತಿದ್ದೇವೆ. ಬಾಡಿ, ಬ್ರೆತ್ ಆ್ಯಂಡ್ ಮೈಂಡ್ ಅದರ ಮೂರರ ಕೋಆರ್ಡಿನೇಷನಲ್ಲಿ ಅಭ್ಯಾಸ ಮಾಡ್ತಾ ಹೋದಾಗೆ ಸಹಜವಾಗಿ ಮನಸ್ಸಿಗೆ ಬರುವಂಥ ಯೋಚನೆಗಳ ಸಂಖ್ಯೆ ಕಮ್ಮಿ ಆಗ್ತಾ ಬರ್ತದೆ, ಚಿತ್ತವೃತ್ತಿಗಳು ಕಮ್ಮಿ ಆಗ್ತಾ ಬರ್ತದೆ, ಚಿತ್ತ ಲಯಗೊಳ್ಳೋದಕ್ಕೆ ಪ್ರಾರಂಭ ಆಗ್ತದೆ, ಕ್ರಮೇಣ ಚಿತ್ತ ಸ್ಥಿತಪ್ರಜ್ಞೆಗೆ ತಲುಪಲಿಕ್ಕೆ ಪ್ರಾರಂಭ ಆಗ್ತದೆ. ಈ ದೃಷ್ಟಿಯಲ್ಲಿ ಒಂದಷ್ಟು ಯೋಗಾಸನಗಳು ನಾವು ನಿತ್ಯ ಅನುಷ್ಠಾನ ಮಾಡಬೇಕು. ಇನ್ನೊಂದು ವಿಶೇಷತೆ ಇದೆ ಯೋಗಾಭ್ಯಾಸದಲ್ಲಿ. ಅದರಲ್ಲಿ ಯೋಗಾಸನ ದೈಹಿಕ ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಳೋದ್ರಲ್ಲಿ ನಾವು ಅನುಷ್ಠಾನ ಮಾಡಬಹುದಾದಂಥ ಹಲವಾರು ಅಭ್ಯಾಸ ಕ್ರಮಗಳಿದ್ದರೂ ಸಹ ಯೋಗಾಭ್ಯಾಸ ಬಹಳ ಕಾಸ್ಟ್ ಎಫೆಕ್ಟಿವ್, ಖರ್ಚಿಲ್ಲದೆ ನಾವು ಮಾಡಬಹುದಾದಂತಹ ಒಂದು ಆರೋಗ್ಯದ ಅಭ್ಯಾಸ ಅಂತಲೇ ಹೇಳ್ಬೋದು. ಒಂದು ಚಿಕ್ಕ ಮ್ಯಾಟ್ ಇದ್ದರೆ ಸಾಕು, ಸರಿಯಾದ ರೀತಿಯ ತರಬೇತಿ ಸಿಕ್ಕಿದರೆ ಸಾಕು. ಆ ತರಬೇತಿಯನ್ನು ಪಡ್ಕೊಂಡು ನಿತ್ಯ ಅನುಷ್ಠಾನ ಮಾಡಲಿಕ್ಕೆ ಮುಂದಕ್ಕೆ ಯಾವುದೇ ರೀತಿಯ ಇನ್ಸ್ಟ್ರೂಮೆಂಟ್ಗಳಾಗಿರ್ಬೋದು, ಫೆಸಿಲಿಟಿಗಳಾಗಿರ್ಬೋದು, ಯಾವುದೇ ರೀತಿಯ ವೆಚ್ಚಗಳಾಗಬೇಕು ಭರಿಸಬೇಕಾಗಿಲ್ಲ. ನಮ್ಮಲ್ಲಿ ಹಲವಾರು ಮಂದಿ ಅಭ್ಯಾಸವನ್ನು ಅನುಷ್ಠಾನ ಮಾಡಿದವರು ಹೇಳೋದುಂಟು, ಎಷ್ಟೋ ವರ್ಷದ ಹಿಂದೆ ನಾನು ನಿಮ್ಮ ಒಂದು ಮಾಡ್ಯೂಲನ್ನು ತರಬೇತಿ ಪಡ್ಕೊಂಡೆ, ಆ ಮಾಡ್ಯೂಲನ್ನು ಇವತ್ತಿಗೂ ನಾನು ಅಭ್ಯಾಸ ಮಾಡ್ತಾ ಇದ್ದೀನಿ ಅಂತೇಳಿ. ಆ ರೀತಿಯ ಅಭ್ಯಾಸದ ಅನುಷ್ಠಾನ ನಮ್ಮ ಆಗ್ತಾ ಹೋದಾಗೆ ಸಹಜವಾಗಿ ಅದರ ಹೆಚ್ಚು ಪ್ರಯೋಜನ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಇತ್ತೀಚೆಗೆ ಒಬ್ಬರು ನನ್ನ ಹತ್ರ ಬಂದು ಒಂದು ಚಿಕ್ಕ ವಿಶ್ಲೇಷಣೆ ಮಾಡಿದ್ದು, ದಿನಾಲು ಆಸನವನ್ನು ಚೇಂಜ್ ಮಾಡೋದು ಒಳ್ಳೆಯದ? ಕೆಲವರು ಯೋಗ ತರಬೇತುದಾರರು ಹೊಸ ಹೊಸ ಆಸನಗಳನ್ನು ನಮಗೆ ಅನುಷ್ಠಾನ ಮಾಡ್ತಾ ಇದ್ದಾರೆ, ಅದು ಬೇಕಾ ಅಂತೇಳಿ. ಖಂಡಿತವಾಗಿ ಆ ರೀತಿಯ ದಿನದಿಂದ ದಿನಕ್ಕೆ ನಾವು ಆಸನಗಳು ಚೇಂಜ್ ಮಾಡ್ತಾ ಹೋಗುವಂಥದ್ದು ಒಳ್ಳೆಯದಲ್ಲ. ನಾನು ಪ್ರಾರಂಭದ ದಿನದಲ್ಲಿ ಯೋಗ ಗುರುವಿನ ಮಹತ್ವವನ್ನು ನಿಮಗೆ ತಿಳಿಸಿದೆ. ಸರಿಯಾದ ಯೋಗ ಗುರುವಿನನ್ನು ಸಂಪರ್ಕ ಮಾಡಿ ಅವರಲ್ಲಿ ನಿಮ್ಮ ಅಗತ್ಯತೆಯನ್ನು ಹೇಳಿ ನಿಮ್ಮ ಅಗತ್ಯತೆಗೆ ಬೇಕಾದಂತಹ ಒಂದು ಮಾಡ್ಯೂಲನ್ನು ಅವರಿಂದ ಮೊದಲು ಪಡ್ಕೊಳ್ಬೇಕು. ಅದು ಯಾವುದು ಕ್ರಿಯೆ, ಯಾವುದು ಆಸನ, ಯಾವುದು ಪ್ರಾಣಾಯಾಮ, ಯಾವುದು ಧ್ಯಾನ ಅನ್ನುವಂಥ ಮಾಡ್ಯೂಲನ್ನು ಪಡ್ಕೊಂಡು ಅದನ್ನೊಂದಷ್ಟು ಸಮಯ ಅವರಿಂದ ತರಬೇತಿ ಪಡ್ಕೊಂಡು ಮತ್ತೆ ಅದನ್ನು ಜೀವನದಲ್ಲಿ ನಿತ್ಯ ಅನುಷ್ಠಾನ ಮಾಡಿದರೆ ಸಾಕು. ದಿನಕ್ಕೊಂದು ಹೊಸ ಆಸನಗಳು ಸೇರ್ಪಡೆ ಮಾಡ್ತಾ ಹೋಗುವಂಥದ್ದು ಒಳ್ಳೆಯದಲ್ಲ, ಅದು ಒಳ್ಳೆಯ ಅಭ್ಯಾಸ ಕ್ರಮವೂ ಅಲ್ಲ. ಈ ಆಸನಗಳು ಪರಿಪೂರ್ಣತೆ ಆಗ್ತಾ ಹೋದಾಗೆ ಒಂದು ರೀತಿ ಅದರ ಮೇಲೆ ಪೂರ್ಣತೆ ಬಂದಾಗ ಹೊಸ ಆಸನಗಳು ಸೇರ್ಪಡೆ ಮಾಡಿಕೊಳ್ಳೋದು ರೂಢಿಸ್ಕೊಳ್ಬೋದು. ಆ ದೃಷ್ಟಿಯಲ್ಲಿ ಈ ಸರಣಿ ಕಾರ್ಯಕ್ರಮದಲ್ಲಿ ಬರುವಂಥ ಹಲವಾರು ಯೋಗಾಸನಗಳ ಬಗ್ಗೆ ತಿಳ್ಕೊಳ್ಳಿ. ಮುಂದಿನ ದಿವಸದಲ್ಲಿ ನಿಮ್ಮ ಅಗತ್ಯತೆಗೆ ಬೇಕಾದ ಅಗತ್ಯದ ಯೋಗಾಸನಗಳು ಯಾವುದು ಅನ್ನುವಂಥದ್ದು ಒಂದು ಸಾರಿ ನಿಮ್ಮ ಹತ್ತಿರದ ಯೋಗ ಗುರುಗಳನ್ನು ಅಥವಾ ಯೋಗ ಶಿಕ್ಷಕರನ್ನು ಅಥವಾ ಯೋಗ ಚಿಕಿತ್ಸಕರನ್ನು ಸಂದರ್ಶಿಸಿ ಮತ್ತೆ ನೀವು ನಿಮ್ಮ ಮಾಡ್ಯೂಲನ್ನು ನಿತ್ಯ ಅಭ್ಯಾಸಕ್ಕೆ ಅನುಷ್ಠಾನ ಮಾಡಿ ಅಂತ ಹೇಳುತ್ತಾ ಈಗ ನಾವು ಅಭ್ಯಾಸವನ್ನು ಗಮನಿಸುವ. ಎಸ್, ಪ್ರಾಯೋಗಿಕವಾಗಿ ನಾವು ಇವತ್ತು ಕವಚಿ ಮಲಗಿ ಮಾಡುವ ಅಭ್ಯಾಸವನ್ನು ನಾವು ಇವತ್ತು ಪರಿಚಯಿಸ್ತಾ ಇದ್ದೀವಿ. ಪ್ರಾರಂಭದಲ್ಲಿ ಕುಳಿತು ಮಾಡುವ ಆಸನದ ನಂತರ ಈ ರೀತಿ ಸಮಸ್ಥಿತಿಯ ವಿನ್ಯಾಸದಲ್ಲಿರುವವರು ಅಲ್ಲಿಂದ ಕವಚಿ ಮಲಗಬೇಕು. ನಿಮ್ಮ ಕಾಲುಗಳನ್ನು ಹಿಂದಕ್ಕೆ ಕೊಂಡೋಗಿ ಮುಖವನ್ನು ಮುಂದೆ ಮಾಡಿ ಮಲಗಿ.
ಮಕರಾಸನ, ನಾನು ಇಂಟ್ರೊಡಕ್ಷನಲ್ಲಿ ಹೇಳಿದ ರೀತಿಯಲ್ಲಿ ಮಕರ ಅಂತ ಹೇಳಿದರೆ ಕ್ರೊಕೊಡೈಲ್ ಅಥವಾ ಮೊಸಳೆ ಅಂತ ಅರ್ಥ. ನೀರಿನಲ್ಲಿ ಮೊಸಳೆ ಅಥವಾ ಕ್ರೊಕೊಡೈಲ್ ಎಷ್ಟು ಶಾಂತ ಸ್ಥಿತವಾಗಿ ಶಾಂತವಾಗಿರ್ತದೆ ಅಂತ ಹೇಳಿದರೆ ಅದನ್ನು ನೋಡಿದವರಿಗೆ ಮಾತ್ರ ಗೊತ್ತು. ಅದೇ ರೀತಿ ಈ ವಿನ್ಯಾಸದಲ್ಲಿ ಕವಚಿ ಮಲಗಿರಬೇಕು. ಕವಚಿ ಮಲಗಿದಷ್ಟು ನಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗೋದಕ್ಕೆ ಪ್ರಾರಂಭ ಆಗ್ತದೆ. ಇಲ್ಲಿ ವಿನ್ಯಾಸ ಈ ರೀತಿ ಇರ್ತದೆ. ಎರಡೂ ಕಾಲುಗಳನ್ನು ಸುಮಾರು 2-2.5 ಫೀಟಿನಷ್ಟು ಡಿಸ್ಟೆನ್ಸಲ್ಲಿ ಇಟ್ಟುಕೊಂಡು ಅಂಗೈಗಳನ್ನು ಕವಚಿಟ್ಟು ಗಲ್ಲದ ಅಡಿಯಲ್ಲಿ ಇಡಬೇಕು. You have to keep your palms below chin. You have to maintain 2-2.5 feet distance between the legs. ಇದು ಮಕರಾಸನದ ವಿನ್ಯಾಸ. ಈ ವಿನ್ಯಾಸದಲ್ಲಿ ಸುಮ್ಮನೆ ಮಲಗಿದ್ದು ಏನೋ ಯೋಚಿಸಲಿಕ್ಕಿಲ್ಲ. ವಿನ್ಯಾಸದಲ್ಲಿದ್ದುಕೊಂಡು ಕಣ್ಣು ಮುಚ್ಚಿ ನಿಮ್ಮ ಬೆನ್ನಿನ ಭಾಗವನ್ನು ಗಮನಿಸಬೇಕು. ನಮ್ಮಲ್ಲಿ ಬೆನ್ನು ಇದೆ, ಅದರಲ್ಲಿ ಬೆನ್ನೆಲುಬಿದೆ, ವರ್ಟಿಬ್ರಾ ಅಂತ ಕರಿತೀವಿ. ಆ ಬೆನ್ನೆಲುಬನ್ನು ಗಮನಿಸ್ತಾ ಹೋಗಬೇಕು. ನಾವು ಎಷ್ಟು ಬೆನ್ನೆಲುಬಿನ ಕಡೆ ಗಮನ ಕೊಡ್ತಾ ಹೋಗ್ತೀವೋ ಅಷ್ಟು ನಮ್ಮ ಉಸಿರಿನ ಲಯ ಸಿಗ್ತಾ ಹೋಗ್ತದೆ. ಉಸಿರು ಗಮನಿಸಿದಷ್ಟು ನಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗ್ತದೆ. ಸಾಮಾನ್ಯವಾಗಿ ನಾವು ವಿಶ್ರಾಂತಿ ಅಂತ ಹೇಳುವಾಗ ಶವಾಸನದ ನೆನಪು ಬರ್ತದೆ. ಶವಾಸನವನ್ನು ನಾನು ಮುಂದಕ್ಕೆ ಪರಿಚಯಿಸ್ತೀನಿ. ಆದರೆ ಇಲ್ಲಿ ಶವಾಸನದಲ್ಲಿ ಸಿಗಬಹುದಾದಂತಹ ವಿಶ್ರಾಂತಿ ಮಕರಾಸನದಲ್ಲಿ ಪಡೆಯಲಿಕ್ಕೆ ಸಾಧ್ಯ ಆಗ್ತದೆ. ಮಕರಾಸನದಲ್ಲಿ ದೇಹ ಬಹಳ ಹಗುರವಾಗೋದಕ್ಕೆ ಪ್ರಾರಂಭ ಆಗ್ತದೆ. ದೇಹಕ್ಕೆ ಒಂದು ರೀತಿಯ ಉಲ್ಲಾಸ ಬರಲಿಕ್ಕೆ ಪ್ರಾರಂಭ ಆಗ್ತದೆ. ವಿಶೇಷವಾಗಿ ಈ ಆಸನ ನಮ್ಮ ಬೆನ್ನಿನ ಭಾಗದಲ್ಲಿ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತದೆ. ಎಕ್ಸ್ಪೆಷಲಿ ಲೋವರ್ ಬ್ಯಾಕ್ ಏಕ್, ಬೆನ್ನಿನ ಕೆಳಗಿನ ಭಾಗದಲ್ಲಿ ನೋವು ಕಾಡುವಂಥದ್ದು, ನೋವು ಇರುವಂಥದ್ದು, ಅಥವಾ ಬೆನ್ನಿನ ಸುತ್ತಲಿನ ಭಾಗದಲ್ಲಿ ಒಂದು ರೀತಿಯ ವೀಕ್ನೆಸ್ ಆದ ಹಾಗೆ ಅನಿಸುವಂಥದ್ದು, ಈ ಸಮಸ್ಯೆ ಇರುವವರು ನಿತ್ಯ ಮಕರಾಸನ ಅಭ್ಯಾಸ ಮಾಡ್ತಾ ಹೋದರೆ ಆ ಬೆನ್ನೆಲುಬಿಗೆ, ಎಕ್ಸ್ಪೆಷಲಿ ಲೋವರ್ ಬ್ಯಾಕಿಗೆ ಒಂದು ರೆಮಿಡಿ ಆಗುವ ರೀತಿಯಲ್ಲಿ ಈ ಆಸನ ಪ್ರಯೋಜನಕ್ಕೆ ಬರ್ತದೆ. ಎರಡೂ ಕಾಲಿನ ಪಾದಗಳು ಹೊರಮುಖವಾಗಿದೆ. ಆ ಹೊರಮುಖವಾಗಿರುವ ಪಾದ ಬಹಳ ಪರಿಣಾಮಕಾರಿಯಾಗಿ ರಕ್ತ ಪರಿಚಲನೆಗೆ ಸಪೋರ್ಟ್ ಮಾಡುವ ರೀತಿಯಲ್ಲಿ ನಮಗೆ ಸಹಾಯಕ್ಕೆ ಬರ್ತದೆ. ಕಾಲಿನ ಸೆಳೆತಗಳು, ಕಾಲಿನಲ್ಲಿರಬಹುದಾದಂತಹ ಟಯರ್ಡ್ನೆಸ್ ಅಥವಾ ಸುಸ್ತು, ಕಾಲಿನಲ್ಲಿ ಒಂದು ರೀತಿಯ ನಮ್ನೆಸ್ ಆಗುವಂಥದ್ದು, ಅಥವಾ ಕಾಲಿನ ಅಡಿಭಾಗದಲ್ಲಿ ಒಂದು ರೀತಿಯ ಪೇಯ್ನ ಫೀಲಿಂಗ್ ಆಗುವಂತಹ ಸಮಸ್ಯೆ ಕೆಲವರಿಗೆ ಕಾಡೋದುಂಟು. ಇಂತಹ ಸಮಸ್ಯೆ ಇರುವವರು ನಿತ್ಯ ಮಕರಾಸನ ಮಾಡ್ತಾ ಹೋದರೆ ಕಾಲಿನ ಭಾಗಕ್ಕೆ ಒಳ್ಳೆಯ ರಕ್ತ ಪರಿಚಲನೆ ಆಗ್ತದೆ. ಕಾಲಿನಿಂದ ದೇಹದ ಎಲ್ಲ ಭಾಗಗಳಿಗೂ ಅದೊಂದು ರೀತಿಯ ವಿಶ್ರಾಂತಿ ಕೊಡುವಂತಹ, ನೋವಿಗೆ ಪರಿಹಾರ ಕೊಡುವಂತಹ ಒಂದು ವಿನ್ಯಾಸವಾಗಿ ಸಹಾಯಕ್ಕೆ ಬರ್ತದೆ ಮಕರಾಸನ. ಪ್ರಾರಂಭ ದಿನದಲ್ಲಿ ಒಂದು 10 ರೌಂಡು ಉಸಿರಾಟ ಮಾಡಿದರೆ ಸಾಕು. ಕ್ರಮೇಣ ಅದರ ಅವಧಿಯನ್ನು ಜಾಸ್ತಿ ಮಾಡ್ಬೋದು. ಎಕ್ಸ್ಪೆಷಲಿ ಹಿರಿಯರಿಗೆ ಯೋಗಾಸನ ಮಾಡ್ಬೋದಾ ಅಂತೇಳಿ ಒಂದು ಪ್ರಶ್ನೆ ಬರುವಾಗ ಹಿರಿಯರಿಗೂ ಸೂಕ್ತವಾದ ಹಲವಾರು ಯೋಗಾಸನಗಳಿದೆ. ಅದರಲ್ಲಿ ಇದೊಂದು ಬಹಳ ಪರಿಣಾಮಕಾರಿಯಾದಂತಹ ಆಸನ. ಯಾಕೆ ಅಂತ ಹೇಳಿದರೆ ಪ್ರಾಯ ಆಗ್ತಾ ಹೋದಾಗೆ ದೇಹದ ಮೇಲೆ ಹತೋಟಿ ತಪ್ಪುವುದು ಒಂದು ಸಾಮಾನ್ಯ ಸಮಸ್ಯೆ. ಅಂದರೆ ಬಾಡಿ ಬ್ಯಾಲೆನ್ಸ್ ಸಿಗುವುದಿಲ್ಲ ಅನ್ನುವಂತಹ ಸಮಸ್ಯೆ ಇರ್ತದೆ. ಆ ಬಾಡಿ ಬ್ಯಾಲೆನ್ಸ್ನ ಮೇಲೆ ಪರಿಣಾಮಕಾರಿಗೆ ಕೆಲಸ ಮಾಡುವಂತಹ ಒಂದು ಸಿಸ್ಟಮ್ ಏನಂತ ಹೇಳಿದರೆ ನಮ್ಮ nervous system. Nervous system specially functioning ಅಥವಾ ಅದರ ಮೂಮೆಂಟ್ಸ್ಗಳು, ಕೆಲಸಗಳು ಪ್ರಾರಂಭ ಆಗೋದು ನಮ್ಮ ಬೆನ್ನೆಲುಬಿನ ಮುಖಾಂತರ, ಬೆನ್ನು ಹುರಿಯ ಮುಖಾಂತರ. ಸ್ಪೈನಲ್ ಕಾರ್ಡ್ ಮತ್ತು ವರ್ಟಿಬ್ರಾ ಅದು ಎಷ್ಟು ಸ್ವಸ್ಥವಾಗಿರುತ್ತೋ, ಅಷ್ಟು ಆರಾಮವಾಗಿರ್ತದೋ ಅಷ್ಟು ನಮ್ಮ ನರ್ವಸ್ ಸಿಸ್ಟಮ್ ಚೆನ್ನಾಗಿ ಕೆಲಸ ಮಾಡ್ತದೆ ಅಂತೇಳಿ ಶಾಸ್ತ್ರನೇ ಹೇಳ್ತದೆ, ವಿಜ್ಞಾನವೇ ಹೇಳ್ತದೆ. ಆಗಿರುವಾಗ ಆ ಬೆನ್ನೆಲುಬು ಮತ್ತು ಬೆನ್ನು ಹುರಿಯನ್ನು ಸ್ವಸ್ಥವಾಗಿಡುವಲ್ಲಿ ಈ ಅಭ್ಯಾಸ ಬಹಳ ರಿಲ್ಯಾಕ್ಸ್ ಆಗಿರುವಂಥ, ವಿಶ್ರಾಂತಿದಾಯಕವಾಗಿರುವಂತಹ ಅಭ್ಯಾಸ ಮಕರಾಸನ. ಯಾರು ಬೇಕಾದರೂ ಮಾಡ್ಬೋದು ಈ ಆಸನವನ್ನು. ಆದರೆ ತೀವ್ರವಾಗಿ ಬೆನ್ನು ನೋವಿದೆ ಅನ್ನುವವರು ಯಾರಾದರೂ ಇದ್ದರೆ ಅದು ನೇರವಾಗಿ ನೆಲದ ಮೇಲೆ ಮಲಗಲಿಕ್ಕೆ ಹೋಗಬೇಡಿ. ಇದನ್ನು ಬೆಡ್ಡಿನ ಮೇಲೆ ಈ ಆಸನವನ್ನು ನೀವು ಪ್ರಯೋಗ ಮಾಡ್ಬೋದು. ಬೆಡ್ಡಿನಲ್ಲಿ ಸಹ ಈ ಆಸನವನ್ನು ಮಾಡ್ಬೋದು. ಆದರೆ ನೆಲದ ಮೇಲೆ ಮಾಡಿದಷ್ಟು ನಮಗೆ ಬಾಡಿಗೆ ಗ್ರಿಪ್ಪು ಅಥವಾ ಬ್ಯಾಲೆನ್ಸ್ ಸಿಗಲಿಕ್ಕೆ ಸಹಾಯಕ್ಕೆ ಬರುವಂತಹ ಆಸನ. ಆಸನದ ಹೆಸರು ಮಕರಾಸನ. ನನ್ನ ಎಕ್ಸ್ಪ್ಲೇಷನ್ ಒಟ್ಟಿಗೆ ಈ ಆಸನವನ್ನು ನೀವು ಮಾಡುವಂತಹ ಪ್ರಯತ್ನ ಮಾಡಿದ್ದೀರಿ ಅಂತ ತಿಳ್ಕೊಳ್ತೀನಿ. ಮಕರಾಸನ ಅಭ್ಯಾಸ ಆದ ನಂತರ ನಾವು ಕವಚಿ ಮಲಗಿ ಮಾಡಬಹುದಾದಂತಹ ಇನ್ನೊಂದು ಬಹಳ ಉಪಯುಕ್ತವಾದ ಆಸನದ ಹೆಸರು ಭುಜಂಗಾಸನ. ಭುಜಂಗ ಅಂತ ಹೇಳಿದರೆ ಕೋಬ್ರಾ ಅಥವಾ ಎಡೆ ಎತ್ತಿದ ನಾಗರ ಹಾವು ಅನ್ನುವಂಥ ಹೆಸರಿನಿಂದ ಕರೆಯಲ್ಪಡ್ತದೆ. ಒಂದು ಸಾರಿ ಭುಜಂಗಾಸನವನ್ನು ಮಾಡುವ ವಿಧಾನವನ್ನು ಗಮನಿಸಿಕೊಳ್ಳುವ, ಮತ್ತೆ ಅದರ ಬಗ್ಗೆ ನಾನು ವಿವರಣೆಗಳನ್ನು ಕೊಡ್ತೀನಿ. ಪ್ರಾರಂಭದಲ್ಲಿ ಎರಡೂ ಕಾಲುಗಳನ್ನು ಜೋಡಿಸ್ಕೊಳ್ಬೇಕು. Join your legs. ಕಾಲಿನ ಪಾದ ಫ್ಲ್ಯಾಟಾಗಿರಬೇಕು, ಇಮ್ಮಡಿಗಳು ಒಂದಕ್ಕೊಂದು ತಾಗಿರಬೇಕು. ಕಾಲು ದೂರ ದೂರ ಇಟ್ಟರೆ ಹಾವಿಗೆ ಎರಡು ಬಾಲ ಇದ್ದಾಗೆ ಕಾಣಿಸ್ತದೆ. ಹಾವಿಗೆ ಯಾವಾಗಲೂ ಒಂದೇ ಬಾಲ, ಆ ಬಾಲದ ಟೈಟ್. ಈಗ ಕೈಗಳನ್ನು ಭುಜದ ಅಡಿಯಲ್ಲಿ ಊರಬೇಕು. ಅಂಗೈ ಬಿಲೋ ಶೋಲ್ಡರ್, ಭುಜದ ಅಡಿಯಲ್ಲಿ ಊರಬೇಕು. ಇದು ಭುಜಂಗಾಸನದ ಸ್ಥಿತಿ. ಈ ಸ್ಥಿತಿಯಲ್ಲಿ ಒಂದಷ್ಟು ಹೊತ್ತು ಇದ್ದು, ಅಂದರೆ ಒಂದೆರಡು ರೌಂಡ್ ಬ್ರೀದಿಂಗ್ ಮಾಡಿ ಮತ್ತೆ ಇದರ ಪ್ರೊಸೀಜರ್ ಮಾಡು. ಪ್ರೊಸೀಜರ್ ಅಂತ ನಾನು ಪ್ರಾರಂಭದಲ್ಲಿ ಹೇಳಿದ್ದೀನಿ, ಉಸಿರಾಟ ಮತ್ತು ದೇಹದ ಮೂಮೆಂಟ್ಸ್, ಬಾಡಿ ಮೂಮೆಂಟ್ಸ್. ಶ್ವಾಸ ತೆಗೆದುಕೊಳ್ಳುತ್ತಾ ತಲೆ, ಭುಜ, ಚೆಸ್ಟನ್ನು ನಾಭಿಯ ಭಾಗದ ತನಕ ದೇಹವನ್ನು ಮೇಲೆತ್ತಬೇಕು. ಅಂದರೆ ಸೊಂಟ ನೆಲದಲ್ಲಿ ಇರಬೇಕು. ಇಲ್ಲಿ ದೃಷ್ಟಿ ಮೇಲೆತ್ತೀವಿ, ದೃಷ್ಟಿ ಭ್ರೂ ಮಧ್ಯ, ಬಿಟ್ವೀನ್ the eyebrow, ಕಣ್ಣನ್ನು ಎರಡೂ ಕಣ್ಣಿನ ಹುಬ್ಬಿನ ಮಧ್ಯದಲ್ಲಿ ಕೇಂದ್ರೀಕರಿಸಿ ಆರಾಮವಾಗಿ ಕಂಫರ್ಟೇಬಲಾಗಿ 5 ಸಾರಿ ಪ್ರಾರಂಭದಲ್ಲಿ ಉಸಿರಾಟ ಮಾಡಬೇಕು. ಸಹಜವಾದ ಉಸಿರಾಟ ಇರಲಿ, ಆದರೆ ಕಾನ್ಷಿಯಸ್ ಬ್ರೀದಿಂಗ್. ನಾನು ಪೂರ್ಣ ಪ್ರಮಾಣದಲ್ಲಿ ಶ್ವಾಸ ತಗೊಳ್ತಾ ಇದ್ದೀನಿ, ಪೂರ್ಣ ಪ್ರಮಾಣದಲ್ಲಿ ಶ್ವಾಸ ಬಿಡ್ತಾ ಇದ್ದೀನಿ ಅನ್ನುವಂತಹ ಒಂದು ಅರಿವಿನೊಂದಿಗೆ, ಅನುಭವದೊಂದಿಗೆ ಉಸಿರಾಟ ಮಾಡಬೇಕು. ನಾವು ಎಷ್ಟು ಚೆನ್ನಾಗಿ ಉಸಿರಾಟ ಮಾಡ್ತಾ ಹೋಗ್ತೀವೋ ಅಷ್ಟು ಇದರ ಫ್ಲೆಕ್ಸಿಬಿಲಿಟಿ ಮುಂದಕ್ಕೆ ಇಂಪ್ರೂವ್ ಆಗ್ತಾ ಹೋಗ್ತದೆ. 5 ಸಾರಿ ಉಸಿರಾಟ ಆದ ನಂತರ ಶ್ವಾಸ ಬಿಡುತ್ತಾ ಕೆಳಗೆ ಬರಬೇಕು. ಪುನಃ ಮಕರಾಸನದ ಸ್ಥಿತಿಗೆ ಬನ್ನಿ. ಕಾಲುಗಳು ದೂರ ಬಿಡಿ, ಅಂಗೈಗಳು ಗಲ್ಲದ ಅಡಿಯಲ್ಲಿಡಿ. ತಕ್ಷಣ ಬೇರೆ ಯಾವುದೇ ಆಸನ ಬೇಡ. ಈ ಆಸನ ಭುಜಂಗಾಸನ. ಭುಜಂಗಾಸನ ಮಾಡಿದ ನಂತರ ಒಂದಷ್ಟು ಹೊತ್ತು ಮಕರಾಸನದಲ್ಲಿ ಇರಬೇಕು. ಪ್ರಾರಂಭದಲ್ಲಿ ನಾನು ಹೇಳಿದ ರೀತಿಯಲ್ಲಿ ಹಾವಿಗೆ ಹೋಲಿಸಿ ಈ ಆಸನವನ್ನು ಹೆಸರಿಸಿದರೆ, ಹಾವಿನ ವಿಶೇಷತೆಯನ್ನು ನಾವು ತಿಳ್ಕೊಳ್ಳೋದಾದರೆ ಹಾವಿಗೆ ಬಹಳ ತಾಳ್ಮೆ. ಅಷ್ಟೇ ಅಲ್ಲ, ಹಾವಿಗೆ ಅದರದ್ದೇ ಆದಂತಹ ಒಂದು ವಿಶೇಷವಾದ ಶಕ್ತಿ ಇದೆ. ಅದನ್ನು ಸರ್ಪೆಂಟ್ ಪವರ್ ಅಂತ ಕರಿತೀವಿ. ನಮ್ಮ ಯೋಗಶಾಸ್ತ್ರದಲ್ಲಿ ಕುಂಡಲಿನಿ ಶಕ್ತಿ ಅಂತ ಕರಿತೀವಿ. ಆ ಸರ್ಪೆಂಟ್ ಪವರನ್ನು ಸರಿಯಾದ ರೀತಿಯಲ್ಲಿ ಜಾಗೃತಗೊಳಿಸಲಿಕ್ಕೆ, ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸುವುದರಲ್ಲಿ ಭುಜಂಗಾಸನ ಒಂದು ಉಪಯುಕ್ತವಾದ ಆಸನ ಅಂತೇಳಿ ಯೋಗಶಾಸ್ತ್ರ ಹೇಳ್ತದೆ. ಆ ಕುಂಡಲಿನಿ ಶಕ್ತಿಯ ಬಗ್ಗೆ ಮುಂದಕ್ಕೆ ನಾವು ತಿಳ್ಕೊಳ್ಳುವ ಪ್ರಯತ್ನ ಮಾಡುವ. ಕುಂಡಲಿನಿ ಯೋಗ, ಕುಂಡಲಿನಿ ಶಕ್ತಿ, ಕುಂಡಲಿನಿ ಜಾಗೃತಿ ಅನ್ನುವಂಥ ಶಬ್ದ ಬಹಳ ವಿಶಾಲವಾದಂತಹ ಶಬ್ದ. ಆ ವಿಚಾರವನ್ನು ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡುವ. ಆದರೆ ಈ ಆಸನನು ಅದಕ್ಕೆ ಪ್ರೇರಣಾತ್ಮಕವಾದ ಅಥವಾ ಪ್ರಯೋಜನಕಾರಿಯಾದಂಥ ಆಸನ ಅನ್ನುವಂಥದ್ದು ನಾವು ಅರಿತುಕೊಳ್ಬೇಕು. ಭುಜಂಗಾಸನನು ನಮ್ಮ ಬೆನ್ನೆಲುಬಿನ ಫ್ಲೆಕ್ಸಿಬಿಲಿಟಿಯನ್ನು ಬಹಳ ಚೆನ್ನಾಗಿ ಲಯಗೊಳಿಸಲಿಕ್ಕೆ ಅಥವಾ ಹದಗೊಳಿಸಲಿಕ್ಕೆ ಸಹಾಯಕ್ಕೆ ಬರ್ತದೆ. ಪ್ರಾರಂಭದ ದಿವಸದಲ್ಲಿ ಹೆಚ್ಚಿನವರಿಗೆ ಅದು ತುಂಬ ಫ್ಲೆಕ್ಸಿಬಿಲಿಟಿ ಅಂತ ಅನಿಸದೇ ಇರ್ಬೋದು. ಆದರೆ ಅಭ್ಯಾಸ ಆಗ್ತಾ ಆಗ್ತಾ ಹೋದಾಗೆ ಭುಜಂಗಾಸನ ಒಂದು ರೀತಿಯ ಒಳ್ಳೆಯ ದೇಹಕ್ಕೆ ಫ್ಲೆಕ್ಸಿಬಿಲಿಟಿ ಕೊಡುವಂತಹ ವಿನ್ಯಾಸ. ಬ್ರಾಡ್ ಶೋಲ್ಡರ್, ವಿಶಾಲವಾದ ಭುಜ ಮತ್ತು ಚೆಸ್ಟ್, ಅದು ಒಬ್ಬ ಆರೋಗ್ಯಕರವಾದ ವ್ಯಕ್ತಿಯ ಲಕ್ಷಣ.
ಆ ಬ್ರಾಡ್ ಶೋಲ್ಡರ್ ಅಥವಾ ಎದೆ ವಿಶಾಲತೆಯನ್ನು ಬೆಳೆಸಿಕೊಳ್ಳುವಂಥದ್ದು ಆರೋಗ್ಯ ದೃಷ್ಟಿಯಲ್ಲಿ ಅಗತ್ಯವಾದಂತಹ ಒಂದು ದೇಹ ಪ್ರಕೃತಿ. ಆ ಬ್ರಾಡ್ ಶೋಲ್ಡರನ್ನು ಮತ್ತು ಬ್ರಾಡ್ ಚೆಸ್ಟ್ ವಿಶಾಲತೆಯನ್ನು ಸಾಧಿಸಲು ಈ ಆಸನ ಉಪಯೋಗಕ್ಕೆ ಬರ್ತದೆ. ಭ್ರೂ ಮಧ್ಯದಲ್ಲಿ ನಾವು ದೃಷ್ಟಿಯನ್ನು ಇಡುವುದರಿಂದ ದೃಷ್ಟಿಯ ಐಸೈಟ್ ಇಂಪ್ರೂವ್ ಆಗ್ತಾ ಹೋಗ್ತದೆ. ಸಹಜವಾಗಿ ಏಕಾಗ್ರತೆಯನ್ನು ಸಾಧಿಸಲಿಕ್ಕೂ ಈ ಆಸನ ಉಪಯೋಗಕ್ಕೆ ಬರುವಂಥದ್ದು. ಇನ್ನೊಂದು ಸಾರಿ ಭುಜಂಗಾಸನವನ್ನು ಪ್ರಯತ್ನ ಮಾಡುವ, ಅಭ್ಯಾಸ ಮಾಡುವ ಕ್ರಮವನ್ನು ನೋಡಿಕೊಳ್ಳುವ ಮತ್ತು ಅದರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡುವ. ಭುಜಂಗಾಸನ ಸ್ಥಿತಿ: join your legs, keep your foot flat, touch your heels, keep your palms below shoulder. This is the sthiti of Bhujangasana. Now, procedure of Bhujangasana: inhaling, lift your head, shoulder and chest. Lift your body up to navel, up to umbilic. Look between the eyebrow, Bhru Madhya, then completely inhale and exhale 5 rounds. Normal breathing. Be conscious about your breathing, inhalation and exhalation. Finish 5 rounds breathing in the posture. You have to maintain steadiness in the drishti and posture till finishing 10 rounds or 5 rounds breathing. After finishing rounds of the breathing, exhaling, come down, relax. Keep your legs around 2 feet distance, keep your palms below chin. It's called Bhujangasana. ಭುಜಂಗಾಸನನು ಬೆನ್ನು ನೋವಿಗೆ ಪರಿಹಾರ ಕೊಡಬಹುದಾದಂತಹ ಒಂದು ವಿಶೇಷವಾದಂತಹ ವಿನ್ಯಾಸ. ನಿತ್ಯ ಅಭ್ಯಾಸ ಮಾಡಿದರೆ ಲೋವರ್ ಬ್ಯಾಕ್ನಂತಹ ಬೆನ್ನು ನೋವು ಆ ಸಮಸ್ಯೆಯನ್ನು ಬರದ ರೀತಿಯಲ್ಲಿ ತಡೆಯಬಹುದು. ಬಂದರೆ ಸರಿ ಮಾಡಿಕೊಳ್ಳೋದಕ್ಕೂ ಈ ಆಸನವನ್ನು ಉಪಯೋಗಕ್ಕೆ ಬಳಸಿಕೊಳ್ಬೋದು. ಇದೇ ವಿನ್ಯಾಸದಿಂದ ನಾವು ಇವತ್ತು ಇನ್ನೊಂದು ಆಸನವನ್ನು ಕಲಿಯುವಂತಹ ಪ್ರಯತ್ನ ಮಾಡುವ. ಮಕರಾಸನ ಸ್ಥಿತಿಯಿಂದ ಇನ್ನೊಂದು ಆಸನವನ್ನು ಕಲಿಯುವಂಥ ಪ್ರಯತ್ನ ಮಾಡುವ. ಆಸನದ ಹೆಸರು ಶಲಭಾಸನ. ಶಲಭ ಅಂತ ಹೇಳಿದರೆ ಇನ್ಸೆಟ್, ಮಿಡತೆ ಅಂತ ಅರ್ಥ. ಮಿಡತೆಯ ಆಕಾರವನ್ನು ಕಾಣುವುದರಿಂದ ಈ ಆಸನಕ್ಕೆ ಶಲಭಾಸನ ಅಂತ ಹೆಸರು.
ಮಿಡತೆ ಮೀನ್ಸ್ ಇನ್ಸೆಕ್ಟ್, ಶಲಭ ಮೀನ್ಸ್ ಇನ್ಸೆಕ್ಟ್. ಅಭ್ಯಾಸ ಮಾಡುವ ವಿಧಾನವನ್ನು ಒಂದು ಸಾರಿ ಕಲಿಯುವ. ಎರಡೂ ಕಾಲುಗಳನ್ನು ಜೋಡಿಸಿ, join your legs, keep your foot flat, ಪಾದ ಫ್ಲ್ಯಾಟ್ ಆಗಿರಲಿ. ಅಂಗೈಗಳು ತೊಡೆಯ ಅಡಿಯಲ್ಲಿ ಕವಚಿಡಬೇಕು, ಅಂಗೈ ಡೌನ್ವರ್ಡ್ ಆಗಿರಬೇಕು, ಕವಚಿಡಬೇಕು. ಅಂಗೈ ನೆಲಕ್ಕೆ ಮುಖ ಮಾಡಿರಲಿ. Keep a palms below thighs, palms downward. ನಾವು ಈಗ ಶ್ವಾಸ ತೆಗೆದುಕೊಳ್ಳುತ್ತಾ ಬಲಕಾಲನ್ನು 1 ಫೀಟಿನಷ್ಟು ಮೇಲೆತ್ತಿ. Inhaling, lift the right leg just around 1-1.5 feet from the floor. Look forward but don't lift your head. ಈ ವಿನ್ಯಾಸದಲ್ಲಿ 5 ಸಾರಿ ಚೆನ್ನಾಗಿ ಶ್ವಾಸ ತಗೊಂಡು ಶ್ವಾಸ ಬಿಡಿ. ಆರಾಮವಾದ ಉಸಿರಾಟ, 5 ರೌಂಡ್ಸ್. 5 ಸಾರಿ ಉಸಿರಾಟ ಆದ ನಂತರ ಶ್ವಾಸ ಬಿಡುತ್ತಾ ಬಲಕಾಲು ಕೆಳಗೆ ತನ್ನಿ. ಶ್ವಾಸ ತೆಗೆದುಕೊಳ್ಳುತ್ತಾ ಎಡಕಾಲು ಮೇಲೆ. Inhaling, lift the left leg, look forward but don't lift your head. ಮುಂದೆ ನೋಡಿ, 5 ಸಾರಿ ಉಸಿರಾಟ ಮಾಡಿ. ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಅಂತ ಅನ್ನಿಸ್ಬೋದು, ಬ್ಯಾಲೆನ್ಸ್ ಮಾಡೋದು, ಲಿಫ್ಟ್ ಮಾಡೋದು, ಕಾಲು ಬೆಂಡಾಗಬಾರ್ದು, ಕಾಲು ಸ್ಟ್ರೈಟಾಗಿ ಇಟ್ಕೊಂಡಿರಬೇಕು. ವಿನ್ಯಾಸದಲ್ಲಿ ಕಂಫರ್ಟೇಬಲಾಗಿ ಆರಾಮವಾಗಿದ್ದುಕೊಂಡು ಒಂದಷ್ಟು ಹೊತ್ತು ಉಸಿರಾಟ ಮಾಡಬೇಕು. ಕೌಂಟ್ ಮಾಡಿದರೆ 5ರಿಂದ 10 ರೌಂಡ್ ಬ್ರೀದಿಂಗನ್ನು ರೂಢಿಸ್ಕೊಳ್ಬೋದು. ಆಫ್ಟರ್ 5 ರೌಂಡ್ಸ್ ಬ್ರೀದಿಂಗ್ ಶ್ವಾಸ ಬಿಡುತ್ತಾ ಕೆಳಗೆ ಬನ್ನಿ. ಒಂದೊಂದು ಕಾಲುಗಳನ್ನು ಮಾಡಿ ಆದ ನಂತರ ಎರಡೂ ಕಾಲುಗಳನ್ನು ಒಟ್ಟಿಗೆ ನಾವು ಲಿಫ್ಟ್ ಮಾಡುವಂಥ ಪ್ರಯತ್ನ ಮಾಡುವ. ಶ್ವಾಸ ತೆಗೆದುಕೊಳ್ಳುತ್ತಾ ಎರಡೂ ಕಾಲುಗಳು ಒಟ್ಟಿಗೆ ಮೇಲೆತ್ತಿ, ಈಗ ತಲೆ ಮೇಲೆತ್ತಿ, ಲುಕ್ ಅಪ್. ಮಿಡತೆಯ ವಿನ್ಯಾಸದಲ್ಲಿದ್ದಾರೆ. ಈ ಆಸನ ಮಿಡತೆಯ ಆಕಾರವನ್ನು ಹೋಲುವುದರಿಂದ ಶಲಭಾಸನ ಅಂತ ಹೆಸರು. ವಿನ್ಯಾಸದಲ್ಲಿ 5 ಸಾರಿ ಚೆನ್ನಾಗಿ ಉಸಿರಾಟ ಮಾಡಿ. ಪ್ರಾರಂಭದಲ್ಲಿ ಇಷ್ಟು ಸ್ಟಡಿನೆಸ್ ಬರಲಿಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸ್ಬೋದು, ಅದರ ನಿತ್ಯಾಭ್ಯಾಸ ಬಹಳ ಆರಾಮಾಗಿ ಮಾಡಬಹುದಾದಂತಹ ವಿನ್ಯಾಸ ಶಲಭಾಸನ. ಶ್ವಾಸ ಬಿಡುತ್ತಾ ಕೆಳಗೆ ಬನ್ನಿ. ಕಾಲು ದೂರ ಬಿಡಿ, ಕೈಗಳು ಗಲ್ಲದಡಿಯಲ್ಲಿಡಿ, ಮಕರಾಸನಕ್ಕೆ ಬನ್ನಿ.
ಪ್ರಾರಂಭದ ದಿನಗಳಲ್ಲಿ ಅಂಗೈ ಕವಚಿಡಲಿಕ್ಕೆ ಕಷ್ಟ ಆದರೆ ಅಂಗೈ ಮೇಲ್ಮುಖವಾಗಿಟ್ಟುಕೊಂಡು ಕಾಲು ಲಿಫ್ಟ್ ಮಾಡುವಂಥ ಪ್ರಯತ್ನವೂ ಮಾಡ್ಬೋದು. ಆದರೆ ಅಂತಿಮವಾಗಿ ಅಂಗೈ ಕವಚಿಟ್ಟುಕೊಂಡೇ ಎರಡೂ ಪಾದಗಳು ಎರಡೂ ಕಾಲುಗಳು ಮೇಲೆತ್ತುವಂಥದ್ದು ಈ ವಿನ್ಯಾಸದಲ್ಲಿ ಬರಬೇಕಾದಂತಹ ಪ್ರಮುಖ ವಿಚಾರ. ಶಲಭ ಮಿಡತೆ inset. One of the best asana to avoid overweight. ದೇಹದಲ್ಲಿ ಅತಿಯಾದಂತಹ ಬೊಜ್ಜು ಅಥವಾ ಅತಿಯಾದಂತಹ ದೇಹ ತೂಕ ಇರುವವರು ಈ ಆಸನವನ್ನು ನಿತ್ಯ ಅಭ್ಯಾಸ ಮಾಡಿದರೆ ದೇಹ ತೂಕವನ್ನು ಕಡಿಮೆ ಮಾಡೋದರಲ್ಲಿ ಈ ಆಸನ ಸಹಾಯಕ ಬರ್ತದೆ. ಓವರ್ ವೆಯ್ಟ್ ಅಥವಾ ಒಬೇಸಿಟಿ ಅಥವಾ ಬೊಜ್ಜು ಅಥವಾ ಏನು ಹೇಳ್ತೀವಿ ಟಮ್ಮಿ, ದೊಡ್ಡ ಹೊಟ್ಟೆ, ಆ ರೀತಿಯ ಸಮಸ್ಯೆ ಇರುವವರು ನಿತ್ಯ ಅಭ್ಯಾಸ ಮಾಡಿ ಖಂಡಿತವಾಗಿ ನಿಮ್ಮ ದೇಹದ ಮೇಲೆ ಹತೋಟಿ ಸಾಧಿಸಿ ಆರೋಗ್ಯದ ಕರವಾದ ದೇಹ ಪ್ರಕೃತಿಯನ್ನು ಬೆಳೆಸಲಿಕ್ಕೆ ಆಸನ ಸಹಾಯಕ್ಕೆ ಬರ್ತದೆ. ಜೀರ್ಣಾಂಗ ಕ್ರಿಯೆಗೆ ತುಂಬ ಉಪಯುಕ್ತವಾದಂಥ ಆಸನ. ಜೀರ್ಣಾಂಗ ಕ್ರಿಯೆಯನ್ನು ಚೆನ್ನಾಗಿ ಮಾಡೋದರಲ್ಲಿ ಶಲಭಾಸನ ತುಂಬ ಉಪಯುಕ್ತವಾದಂತಹ ಆಸನ. ಈ ಆಸನನು ಕಾಲಿನ ಆರೋಗ್ಯದ ಕಡೆ ವಿಶೇಷವಾಗಿ ವೆರಿಕೋಸ್ ವೇನ್ ಅಥವಾ ಸಯಾಟಿಕಾ ಈ ರೀತಿಯ ಎರಡು ಸಮಸ್ಯೆ ಇರುವವರು ಈ ಆಸನವನ್ನು ನಿತ್ಯ ಪ್ರಯತ್ನ ಮಾಡ್ತಾ ಹೋದರೆ ಆ ಸಮಸ್ಯೆಗೆ ಪರಿಹಾರವನ್ನು ಸಹ ಯೋಗಾಸನ ಮುಖಾಂತರ ಕಂಡುಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ. ಎಕ್ಸ್ಪೆಷಲಿ ವೆರಿಕೋಸ್ ವೇನ್ಸ್ ಇರುವವರು ನಿತ್ಯ ಅಭ್ಯಾಸ ಮಾಡಿ ಆ ಸಮಸ್ಯೆಗೆ ಪರಿಹಾರಾತ್ಮಕವಾಗಿ ಈ ಆಸನವನ್ನು ಬಳಸಿಕೊಳ್ಳಿ. ಶಲಭಾಸನನು ಫ್ರೋಜನ್ ಶೋಲ್ಡರ್ ಅಥವಾ ಭುಜದ ಭಾಗದಲ್ಲಿ ಬರ್ಬೋದಾದಂತಹ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂತಹ ಆಸನ. ಇವನು ಭುಜಂಗಾಸನನು ಅಷ್ಟೇ, ಫ್ರೋಜನ್ ಶೋಲ್ಡರ್, ಹಂಚ್ ಬ್ಯಾಕ್ ಅಂದರೆ ಗೂಣು ಬೆನ್ನು ಆಗುವಂತಹ ಸಮಸ್ಯೆ ಇರುವವರು, ಅಥವಾ ಬೆನ್ನು ಗೊತ್ತಿಲ್ಲದೆ ಬೆಂಡಾಗ್ತದೆ, ಬೆನ್ನು ಬೆಂಡಾಗಿ ನಾನು ಬಗ್ಗಿದಾಗೆ ಅನಿಸ್ತಾ ಇದೆ ಅಂತ ಹೇಳುವಂಥ ಸಮಸ್ಯೆ ಇರುವವರು ಈ ಎರಡು ಆಸನಗಳನ್ನು ಅನುಷ್ಠಾನ ಮಾಡುವಂಥದ್ದು ಉತ್ತಮ. ಆಸನಗಳ ಹೆಸರು ಭುಜಂಗಾಸನ ಮತ್ತು ಶಲಭಾಸನ. ನಿತ್ಯ ಅನುಷ್ಠಾನ ಮಾಡಿ ನಿತ್ಯ ಅಭ್ಯಾಸದಲ್ಲಿ ರೂಢಿಸಿಕೊಳ್ಳಿ. ಇನ್ನೊಂದಷ್ಟು ಯೋಗಾಸನಗಳನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ಗಮನಿಸುವ. ಯೋಗ ಶಿಕ್ಷಣದ ಇಂದಿನ ಸರಣಿಯಲ್ಲಿ ನೀವು 3 ಯೋಗಾಸನಗಳನ್ನು ಕಲಿಯುವಂತಹ ವಿಧಾನ, ಅದರ ಸಂಕ್ಷಿಪ್ತವಾದ ಪ್ರಯೋಜನದ ಬಗ್ಗೆ ತಿಳ್ಕೊಂಡಿದ್ದೀರಿ. ಇದನ್ನು ನಿತ್ಯ ಅನುಷ್ಠಾನ ಮಾಡಿ ಅದರ ಪ್ರಯೋಜನವನ್ನು ಪಡ್ಕೊಳ್ಳಿ. ಆ ಪ್ರಯೋಜನದೊಟ್ಟಿಗೆ ಮತ್ತು ನಿತ್ಯ ಅನುಷ್ಠಾನದೊಟ್ಟಿಗೆ ಇನ್ನೊಂದಷ್ಟು ಯೋಗಾಸನ ಮಾಡಬೇಕು, ಇನ್ನೊಂದಷ್ಟು ಯೋಗಾಸನ ಮಾಡಬಹುದು ಅನ್ನುವಂತಹ ಆಸಕ್ತಿ ನಿಮ್ಮಲ್ಲಿ ಬರುವುದು ಸಹಜವಾದಂತಹ ಫಲಿತಾಂಶ. ಅಂತಹ ಫಲಿತಾಂಶದ ಅನುಭವದೊಟ್ಟಿಗೆ ಇನ್ನಷ್ಟು ಯೋಗಾಸನವನ್ನು ಕಲಿಯುವಂತಹ ಪ್ರಯತ್ನ ಮಾಡುವ ಅಂತ ಹೇಳುತ್ತಾ ಇಂದಿನ ಯೋಗ ಶಿಕ್ಷಣವನ್ನು ಕೊನೆಗೊಳಿಸ್ತಿದ್ದೀವಿ. ಎಲ್ಲರಿಗೂ ಶುಭ ದಿನ.